ಪ್ರಪ್ರಥಮದಲ್ಲಿ ಬಂದು
ಯಾವ ನಮ್ಮ ಆರಾಧ್ಯ ದೇವರಾಗಿರ್ತಕ್ಕಂಥ
ಯಾರಪ್ಪ ಸರ ಇವರು?
ಯಾವ ಶಿಷ್ಯನ ಭಕ್ತಿ ಒಲಿದ ಕೈಲಾಸದಿಂದ ದರಿಗಿಳಿದು ಬಂದಿರತಕ್ಕಂಥ
ಹೌದು,
ಯಾವ ನನ್ನಪ್ಪ ಗುರುಗೌರಿ ಸೋಮಲಿಂಗನ ಕರ್ತೃಗತಿ ಕೂಡ ಹಣೆ ಹೆಚ್ಚು ಮನೆದು.
ಹೌದು, ಹಣೆ ಹಚ್ಚಿ ಮನೆದು.
ಅದ ಯಾವ ಸೋಮಲಿಂಗನ ಒಂದು ಪರಮ ಶಿಷ್ಯನಾಗಿರ್ತಕ್ಕಂಥ
ಯಾರಪ್ಪ ಇವರು?
ಯಾವ ಮೂರೂರು ಮುಂಗಡಿ ಮುಮ್ಮೆಟ್ಟಿ ಗುಡ್ಡದಲ್ಲಿ ಹೋಗಿ ಕಲ್ಲಿನ ಗದ್ದಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಹಾಕಿ ಹಗ್ಗ ಕೋಲಗಳಲ್ಲಿ ಅಂತರ್ಲೆಕ್ಕ ಬಿಡೇರೆ ಹೊಡೆದ ತಪವನ್ನು ಗೈದಿರ್ತಕ್ಕಂಥ
ಹೋಗಿ ಹಾಕಿ ಯಾರಪ್ಪ ಇವರು?
ಯಾವ ನನ್ನಪ್ಪ ನಾಡಗೌಡ ಮೋಕ್ಷದನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನು ಹಾಕುತ್ತಾ ಅದರಂತೆ ಯಾವ ಮುಮ್ಮೆಟ್ಟಿ ಗುಡ್ಡದ ಎಡಕ ಮಠವನ್ನು ಕಟ್ಟಿ
ಹಾಕುತ್ತಾ ಎಡಕ ಮಠವನ್ನು ಕಟ್ಟಿ
ಭಕ್ತರ ಒಂದು ಬಾಳ ಬೆಳಗಿರ್ತಕ್ಕಂಥ
ಯಾರಪ್ಪ ಇವರು?
ಅಮೋಘ ಸಿದ್ಧನ ಒಂದು ಮ್ಯಾಳಗಳಿಗೆ ಗುರುವಾಗಿ ದಾರಿ ದೀಪಾಗಿ ದಾರಿಯನ್ನು ತೋರಿರ್ತಕ್ಕಂಥ
ಯಾರಿ ಸರ ಇವರು?
ಯಾವ ಸ್ತೋತ್ರಿಯ ಬ್ರಹ್ಮನಿಷ್ಠ ಸಿದ್ಧರತ್ನ ಎನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಮನಿಮಿಯ ಮಹಾರಾಜರ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಹೌದು, ಶ್ರೀ ಶ್ರೀ ಸಲ್ಲಿಸುತ್ತಾ
ಅದರಂತೆ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಕಾರಣೀಕರ್ತರು ಎನಿಸಿಕೊಂಡಿರ್ತಕ್ಕಂಥ
ಯಾರಿಪ್ಪ ನಮ್ಮವ್ವ ಆದಿಶಕ್ತಿ ಜಗನ್ಮಾತೆ.
ಇದೇ ಒಂದು ಭಕ್ತರ ಭಕ್ತಿಗೆ ಮೆಚ್ಚಿ ಊರಲ್ಲಿ ಹಿಂಬಾಗಿ ನೆಲೆಯಾಗಿ ನಿಂತಿರ್ತಕ್ಕಂಥ ಆದಿಶಕ್ತಿ ಅವತಾರಿಯಾಗಿರ್ತಕ್ಕಂಥ ತಾಯಿ ಮಹಾಲಕ್ಷ್ಮೀ ದೇವಿಯ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನು ಹಾಕುತ್ತಾ ಅದರಂತೆ ಎನ್ನ ಮ್ಯಾಳಿಗೆ ಗುರುವಾಗಿ ದಾರಿ ದೀಪಾಗಿ ದಾರಿಯನ್ನು ತೋರಿರ್ತಕ್ಕಂಥ
ಯಾರಿಪ್ಪ? ಹಾಕುತ್ತಾ ಯಾರಿಪ್ಪ ಇವರು?
ಯಾವ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಬಸನಾಳ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ
ಯಾರಿಪ್ಪ ಇವರು?
ಯಾವ ನನ್ನಪ್ಪ ಶೌರ್ಯ ಸಿದ್ದೇಶ್ವರ ಮತ್ತು ಅಮೋಘ ಸಿದ್ಧನ ಪವಿತ್ರ ಪಾದಕ್ಕೂ ಕೂಡ ಹಣಿ ಹೆಚ್ಚು ಮನೆದು.
ಹೌದಪ್ಪ, ಹೌದು, ಹಣೆ ಹಚ್ಚಿ ಮನೆದು.
ಅದರಂತೆ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ನನ್ನ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ,
ಹೌದು, ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೂ,
ಪರಸ್ಥಳದಿಂದ ಹಾಡಿಕೆ ಕೇಳ ಬಂದಿರತಕ್ಕಂಥ ಎಲ್ಲಾ ನನ್ನ ಆತ್ಮೀಯ ಕಲಾಬಂಧುಗಳಿಗೂ ಕೂಡ
ಏನ್ ಹೇಳೋದ್ರಿ ಸರ?
ಎನ್ನ ಬಸನಾಳ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಬಿರುವಣ್ಣ
ಸಲ್ಲಿಸಿ ಏನಾಯ್ತ್ರಿ ಸರ ಮಾತಾ?
ಇವತ್ತಿನ ದಿವಸ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಯಾವ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ
ಏನ್ ಮಾಡ್ಯಾರಪ್ಪ? ಹೌದಪ್ಪ, ಹೌದು, ಸುಕ್ಷೇತ್ರ
ಪುಣ್ಯ ಪಾವನ ಕ್ಷೇತ್ರ ಗಂಡು ಮೆಟ್ಟಿದ ನಾಡು.
ಯಾವ್ರಪ್ಪ ಇದು?
ಈ ಕರಕನಹಳ್ಳಿ ಗ್ರಾಮದೊಳಗೆ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ತಾಯಿ ಮಹಾಲಕ್ಷ್ಮೀ ದೇವಿ ಜಾತ್ರೆ ಬಹಳ ವಿಜೃಂಭಣೆಯಿಂದ ಮಾಡಿ ಒಂದು ಹಗಲ ಮತ್ತು ಒಂದು ರಾತ್ರಿ, ರಾತ್ರಿ ಕಾರ್ಯಕ್ರಮ ಮಾಡಿ ಹಗಲತ್ತ ಕಾರ್ಯಕ್ರಮ ಯಾಕಂತ ಕೇಳಿ ಎಲ್ಲಾ ಕಡೆ ಒಂದ್ ರಾತ್ರಿ ಮಾಡಿ ಆದ್ರ ಮುಗಿದು ಹೋಯ್ತು ಕಾರ್ಯಕ್ರಮ.
ಹೌದಪ್ಪ, ಹೌದು, ಇಲ್ಲಿ ಏನ್ ಮಾಡ್ಯಾರಪ್ಪ?
ರಾತ್ರಿ ಅಟ್ಟೆ ಕೇಳದಲ್ಲೇ ಮತ್ತ ಹಗಲತ್ತು ಡೊಳ್ಳಿನ ಪದ ಕೇಳಬೇಕಂತ ತಿಳ್ಕೊಂಡು ಬಹಳ ಭಕ್ತಿದಿಂದ ಏನ್ ಮಾಡ್ಯಾರಪ್ಪ ಅಂತ ಕೇಳಿ ಎರಡು ಒಳ್ಳೆ ಸಂಘಗಳನ್ನ ಕೂಡಿಸಿ ಕಾರ್ಯಕ್ರಮ ಕೇಳಕೂತಾರೆ ಬೀರೋಣ್ಣ.
ಹೌದಪ್ಪ ಹೌದು. ಹೌದಪ್ಪ ಹೌದು.
ನನಗ ಬಹಳ ಸಂತೋಷ ಆಗ್ಲಕತ್ತೈತಿ.
ಏನ್ರಿಪ್ಪ ಸಂತೋಷದ ಮಾತ?
ಯಾಕಂತ ಕೇಳಿದ್ರ ಬರೇ ರಾತ್ರಿ ಕೇಳಿ ಬಿಡು ಮಂದಿ ಬಹಳ ಐತಿ ಕರೆ, ಈ ಕರ್ಕನಹಳ್ಳಿ ಗ್ರಾಮದ ಜನರಂತ ಎಂತ ಭಕ್ತಿ ಐತಿ, ಎಂತ ಶಕ್ತಿ ಐತಿ, ಇದು ಮೊದಲು ತಿಳ್ಕೊಬೇಕಾಗೈತಿ ಬೀರೋಣ್ಣ.
ಹೌದಪ್ಪ ಹೌದು. ಎಂತ ಭಕ್ತಿ ಐತಿ, ಎಂತ ಶಕ್ತಿ ಐತಿಪ್ಪ.
ಯಾಕಂತ ಕೇಳೋರು ಎಷ್ಟು ಡೊಳ್ಳಿನ ಮೇಲೆ ಅಭಿಮಾನ ಐತಿ ಇದು ತಿಳ್ಕೊಬೇಕು. ರಾತ್ರಿ ಕೇಳ್ದಲ್ಲಿ ಹಗಲ ತಿಟ್ಟಿ ಕೇಳ್ಕಂತ ಅಫಜಲ್ಪುರ ತಾಲೂಕದಾಗ ಹಗಲ ರಾತ್ರಿ ಕೇಳುವಂತ ಜನ ಯಾವ ಕರ್ಕನಹಳ್ಳಿ ಗ್ರಾಮ ಅಂತ ಹೇಳುವಂತ ಮಾತೈತಿ.
ಹೌದಪ್ಪ ಹೌದು, ಖರೆ ಮಾತ.
ಯಾಕಂತ ಕೇಳ ಅಟ್ಟ ಆ ಡೊಳ್ಳಿನ ಪದದ ಮ್ಯಾಗ ಹಂಬಲವನ್ನಿಟ್ಟು ಎರಡೂ ಸಂಘಗಳನ್ನ ಕೂಡಿಸಿ ಕಾರ್ಯಕ್ರಮ ಹಚ್ಚಾರ ಬೀರೋಣ್ಣ.
ಹೌದು.
ಇವತ್ತು ಹೊತ್ತು ಮುಣುಗುತ್ತನ ನಾವು ಮತ್ತು ಸರಜೋಡಿ ಕಲಾವಂತರು ಒಳ್ಳೆ ಕಾರ್ಯಕ್ರಮ ಕೊಡು ಅನ್ನುವಂತ ಮಾತನ್ನ ಹೇಳಿ ನನಗೆ ಇನ್ನೊಂದು ಖುಷಿ ಆಗ್ಲಕತ್ತೈತಿ ಬೀರೋಣ್ಣ.
ಹೇಳಿ. ಏನ್ರಿಪ್ಪ ಖುಷಿ ಮಾತಾ?
ಗಣಮಕ್ಕಳು ಡೊಳ್ಳಿನ ಪದ ಕೇಳುದು ಬಾಳ ದೊಡ್ಡದಲ್ಲ.
ಹಾ ಹಾ ಹಾ.
ಇಲ್ಲಿ ಹೆಣ್ಮಕ್ಳು ಬಂದ ನಮ್ಮ ಅವ್ವನ ಬಳಗದವ್ರು ಡೊಳ್ಳಿನ ಪದ ಕೇಳಕತ್ತಾರಲ್ಲ, ಇದು ಬಾಳ ಸಂತೋಷ ಆಗ್ಲಕತ್ತೈತಿ ನನಗ.
ಸರ, ನಿಮ್ಮ ಅವ್ವನ ಬಳಗದವ್ರು ಅವ್ರೇನ್ ಡೊಳ್ಳಿನ ಪದ ಕೇಳ್ಬೇಕಂತೇಳಿ ಬಂದಿಲ್ರಿ.
ಯಾಕೋ? ಮತ್ತೆ ಹಂಗೋ?
ಈ ಎಳೆಗೆಲ್ಲ ಧಾರಾವಾಹಿ ಬಂದಿರ್ತ ಬಂದಾರ, ಬೇಕಾದ್ರೆ ಕೇಳ್ರಿ ಅವ್ರಿಗೆ. ಯಾಕ್ರಿ ಧಾರಾವಾಹಿ ನೋಡಿ ನಮ್ಮಲ್ಲಿ ಮೂರು ಮೂರು ಮುದುಕಿಯರ್ ಸತ್ತು ಕರೆ ಧಾರಾವಾಹಿ ನಿಲ್ಲಿಲ್ಲ. ಪುಟ್ಟಗೌರಿ, ಚಟ್ಟಗೌರಿ, ಮಂಗಳಗೌರಿ, ಲಕ್ಷ್ಮೀ ಬಾರಮ್ಮ. ಖರೇ ರೀ.
ಇರ್ಲಿ, ಹಂಗೇನಿಲ್ಲ. ಇವತ್ ನಮ್ಮ ಮಗಳು ಹಾಡ್ಲಕ್ ಬಂದಾರ್ತೆ ತಿಳ್ಕೊಂಡ್ ನಮ್ಮ ಮಗಳ ಹಾಡಿಕೆ ಕೇಳ್ಬೇಕಂತ ತಿಳ್ಕೊಂಡ್ ನಮ್ಮ ಅವ್ವನ ಬಳಗದವ್ರು ಎಲ್ಲಾರು ಬಂದಾರ ಬೀರೋಣ್ಣ.
ಹೌದಪ್ಪ ಹೌದು.
ಮತ್ತೆ ವಿಷಯನು ಹಂಗೆ ಇಟ್ಟ ರಾತ್ರಿನೇ ನಡೆದವ ಬೀರೋಣ್ಣ.
ಏನಪ್ಪ ರಾತ್ರಿ ವಿಷಯ?
ವಿಷಯ ಏನ್ ನಡೆದೈತೆ ಅಂತ ಕೇಳಿದ್ರ,
ಹೌದು,
ಶಿವ ಮತ್ತು ಶಕ್ತಿ ವಾದ ನಡೆದೈತಿ.
ಹೌದಪ್ಪ ಹೌದು. ಶಿವ ಮತ್ತು ಶಕ್ತಿ.
ಶಿವ ಮತ್ತು ಶಕ್ತಿ ವಾದ ನಡೆದೈತಿ. ನಮ್ಮ ಪುಂಡ್ಲಿಕನ ಯಾವಾಗ ಹಿಡ್ಕೊಂಡ?
ಯಾವಾಗ ಹಿಡ್ಕೊಂಡೆಪ್ಪ?
ಶಿವನ ಪಾರ್ಟಿ ಇರ್ಲಿ ಅಂತೇಳಿ ಅವ ಹಿಡ್ಕೊಂಡ, ಶಕ್ತಿ ಪಾರ್ಟಿ ನಮಗ್ ಬಿಟ್ಟಾನ.
ಹೌದಪ್ಪ ಹೌದು.
ಅವನ ಪಾಲ ನಮಗೈತಿ, ಅಪ್ಪನ ಪಾಲ ಅವನಿಗೈತಿ.
ಐತಿಲ್ಲ ನಮ್ಮ ಅಣ್ಣಾಗ.
ನಾವೊಂದು ಮಾತು ಹೇಳಿದ್ ರಾತ್ರಿ ಬಿರೋಣ.
ಏನ್ ಹೇಳಿದ್ಯಪ್ಪ ರಾತ್ರಿ?
ಇವತ್ತು ಹೆಣ್ಣು ಜಗದ ಕಣ್ಣು, ಹೆಣ್ಣು ಸಂಸಾರದ ಜ್ಯೋತಿ, ಹೆಣ್ಣು ಗೃಹಲಕ್ಷ್ಮಿ ಅಂತ ಕರ್ದಾರ. ನಿಮ್ಮ ಅಪ್ಪಗಳಿಗೆ ಏನ್ ಕರ್ದಾರ ಅಂತ ನಾ ಕೇಳಿದ್ದೆ.
ಇದಕ್ಕೆ ಸನೇನೋ ಬಂದಿಲ್ಲ ಅವರು. ಬೇಕಲ್ಲ ಹಂಗೆ ಹಂಗದು.
ಯಾಕಂತ ಕೇಳ, ಜಗತ್ತಿನೊಳಗ ಹೆಣ್ಣಿನ ನೆಲಿ, ನೀರಿನ ನೆಲಿ, ಕುದುರೆ ನೆಲಿ ಯಾರಿಗೆ ತಿಳಿದಿಲ್ಲ ಪುಂಡ್ಲಿಕ್ಕಣ್ಣ. ನಿಮ್ಮ ಅಪ್ಪನ ನೆಲಿ ಎಲ್ಲಿ ಬೇಕಾದಲ್ಲಿ ಹೆಜ್ಜೆಗೆ ಹೆಜ್ಜೆಗೆ ಹಿಡಿದಿದ್ದೇವು ನಾವು.
ಹೌದಾ? ಇವ್ರ ಅಪ್ಪನ ನೆಲಿ ದಿನ ಹಿಡಿತೇವ್ ನಾವ್. ಎಲ್ಲಿ ಹಿಡಿತೇವ್ ಗೊತ್ತೇನ್ರಿ?
ನಮ್ಮ ಅವ್ವನಂತೆ ಕೆಂತ ಶಕ್ತಿ ಅದ ಅಂತ ಕೇಳ. ನಮ್ಮ ಅವ್ವ ಕುಂಡ್ರಂದಲ್ಲಿ ಕುಂಡ್ರಬೇಕು, ಏಳಂದಲ್ಲಿ ಹೇಳ್ಬೇಕು.
ಹಾಡ್ಕಿ ಹೋಗೋದ್ರ ಹೋಗೋದು, ಮನ್ಯಾಗ ಕುಂದ್ರಂದ್ರ ಕುಂದ್ರೋದು ಹುಡುಗ. ಅಟ್ ತಾಕತ್ ನಮ್ಮ ಅವ್ವನಂತೆ ಕೈತಿ. ಸುಳ್ಳಂದ್ರಿ ಡಗ್ಗ ಬಿಡ ತುಕ್ಕ ಕೇಳ್ರಿ ಹೇಳ್ತಾನ.
ಪಗಾರ ಒಯ್ದು ಸೀದಾ ನಮ್ಮ ಅವನ ಕೈಯಾಗ ಕೊಡುದ್ನಿ.
ನಮ್ಮ ಅವನು ಬಿಟ್ಟು ಗತಿನ ಇಲ್ಲಿ ಬೀರುವನ ಇವರಿಗೆ. ನಾ ಇನ್ನೊಂದು ಮಾತು ಕೇಳಿದ, ಸೃಷ್ಟಿ ಹುಟ್ಟುವಂತ ಟೈಮದೊಳಗ ಈ ಜಗತ್ತೇ ಹುಟ್ಟಿಲ್ಲ, ಏನು ಯಾರು ಇಲ್ಲಿ ಭೂಮಿ ಮೇಗೆ ಯಾರಿಲ್ಲ.
ಹೌದಪ್ಪ ಹೌದು.
ಮೊದಲು ನೀರು ನಿರಂಕಾರ ಇತ್ತು. ಆ ನೀರು ನಿರಂಕಾರದೊಳಗ ನಿಮ್ಮ ಅಪ್ಪ ಎಲ್ಲಿದ್ದ ಅಂತ ಕೇಳಿನ.
ಹಾ, ಅದಕ್ಕೇನಂತಾರಿಪ್ಪ ಸರ್ಜೋಡಿ ಕಲಾವಿದರು?
ಅದಕ್ಕಂದ್ರ ಬೀರೋಣ್ಣವರು, ನಮ್ಮ ಅಪ್ಪ ನೀರು ನಿರಂಕಾರದೊಳಗ ಸ್ವಯಂ ಜ್ಯೋತಿ ಒಳಗಿದ್ದ.
ಏನಂತಾರು? ಹಾ,
ಪುಂಡ್ಲಿಕನ ನಿನಗೊಂದು ಮಾತು ಕೇಳ್ತೀನಿ, ನಿಮ್ಮ ಅಪ್ಪ ಸ್ವಯಂ ಜ್ಯೋತಿ ಒಳಗಿದ್ದ ಅಂತ ಹೇಳ್ತೀರಿ. ನೀರಾಗಿತ್ತು ಏನ್ ಮ್ಯಾಗಿತ್ತು ತಳಗಿತ್ತು ಎಲ್ಲಿತ್ತು ನಿಮ್ಮ ಸ್ವಯಂ ಜ್ಯೋತಿ?
ಬೇಕಲ್ಲ ಎಲ್ಲಿತ್ತದು ಸ್ವಯಂ ಜ್ಯೋತಿ? ಏನ್ ಬಡ್ಡಾಗಿತ್ತೋ ಮ್ಯಾಗಿತ್ತೋ ಏನ್ ಅಂತರ್ಲೆ ತೇಲ್ತಿತ್ತೋ ಬೇಕಲ್ಲ.
ಯಾಕ್ರಿ?
ಹಾ,
ಜಗತ್ತೇ ನೀರು ನಿರಂಕಾರ ಐತಿ. ನೀರಂದ್ರ ನಮ್ಮ ಅವ್ವ ಗಂಗಮ್ಮ ತಾಯಿ.
ಹೌದು.
ಅದ್ರಾಗ ನಿಮ್ಮ ಅಪ್ಪ ಎಲ್ಲಿತ್ತು? ಸ್ವಯಂ ಜ್ಯೋತಿ ಅದ ಐತೆ ಹೇಳಿ ಸ್ವಯಂ ಜ್ಯೋತಿರೇ ಎಲ್ಲಿತ್ತದು ಹೇಳ.
ಹಾ, ಅದನ್ನ ಎಲ್ಲಿತ್ತು ಅದನ್ನ ಹೇಳಿ ಮೊದಲ.
ಬರೇ ಅದಾನ ಅಂತಂದ್ರೆ ಎಲ್ಲಿ ಅದಾನವ?
ಯಾರಿಕೂನಪ್ಪ?
ಒಂದ್ ಮಾತು ಹೇಳ್ತೀನಿ, ಯಾಕಂತ ಕೇಳಿದ್ರೆ ಜಗತ್ತಿನೊಳಗ ನಿಮ್ಮ ಅಪ್ಪನ ಅವತಾರ ಎಷ್ಟು? ಬರೇ 10 ಅವತಾರ.
ಹಾ, ನಮ್ಮ ಅವನ ಅವತಾರ ಎಟ್ಟದಾವಪ್ಪ?
ನೀ 10 ಅವತಾರ ಕೊಟ್ಟಂದ್ರ 11 ಅವತಾರ ಕೊಡ್ತೀನಿ, ಇದು ಮೊದಲು ತಲೆಯಾಗ ಇಟ್ಕೋನಿ.
ಹೌದಾ?
ನೀ 11 ಅವತಾರ ಕೊಟ್ಟಂದ್ರ 12 ಅವತಾರ ಕೊಡ್ತಾರ ನಮ್ಮ ಇಂತಿಂತ ಜಾಗದಾಗ ಹಿಂಗ ಅವತಾರ ತೊಟ್ಟಾಳತ್ತೆ.
ಹೌದಪ್ಪ ಹೌದು, ನಮ್ಮ ಅವ್ವನ ಅವತಾರ ಹೆಚ್ಚದಾವ.
ನೀ ಬೇಕಾದ್ರೊಳಗ ಬಾ.
ಹಾ, ಇಲ್ಲಿ ಜಾತ್ರೆ ಯಾರ್ದು ನಡ್ದದ? ನಮ್ಮ
ಇವತ್ತ ತಾಯಿ ಮಹಾಲಕ್ಷ್ಮೀ ದೇವಿ ಜಾತ್ರೆ ನಡೆದಂದ್ರೆ ಇವತ್ತ ನಮ್ಮ ಅವ್ವನ ಪಾರ್ಟಿ ಹೆಂಗ್ ಹೆಚ್ಚದ? ಒಂದೇ ಒಂದು ಮಾತು ಹೇಳ್ತೀನಿ ಬೀರುವಣ್ಣ.
ಹಾ, ಏನ್ ಹೇಳೋದ್ರಿ?
ಕಳಿಂಗ ದೇಶದೊಳಗ,
ಹಾ, ಕಳಿಂಗ ದೇಶದೊಳಗ,
ಕಳಿಂಗ ದೇಶದೊಳಗ ರತ್ನಾಪುರ ಅನ್ನುವಂತ ರಾಜ್ಯ ಇದು. ರತ್ನಾಪುರದ ರಾಜ.
ಹೌದಪ್ಪ ಹೌದು, ರತ್ನಾಪುರದ ರಾಜ್ಯ.
ರತ್ನಾಪುರದ ರಾಜ ಇದ್ದ. ರಾಜಾಗ ಒಬ್ಬ ಗಂಡಸ ಮಗ ಹುಟ್ಟದ ಬೀರುವಣ್ಣ.
ಹೌದಪ್ಪ ಹೌದು, ರಾಜಾಗ.
ಸ್ವಲ್ಪ ಎಲ್ಲಾರು ಲಕ್ಷ್ಯ ಇಟ್ಟು ಕೇಳ್ರಿ ನೀವು ಹೆಂಗೈತಿ ಮಾತ. ಆ ರಾಜ ಒಬ್ಬ ಗಂಡಸ ಮಗ ಹುಟ್ಟದ. ಗಂಡಸ ಮಗ ಹುಟ್ಟ ಮುಂದೆ ಬೆಳೆದ ಪ್ರಾಯಕ್ಕೆ ಬಂದ ಮಗಲಿಗೆ ಲಗ್ನ ಮಾಡ್ಬೇಕಂತ ತಿಳ್ಕೊಂಡು ಡಂಗ್ರ ಸಾರ್ಲಕತ್ತ ಬಿರೋಣ.
ಹೌದಪ್ಪ ಹೌದು, ಮಗ
ಮಗ ಡಂಗ್ರ ಸಾರ್ಲಕತ್ತ. ಅವಾಗ ಏನಾಯ್ತಂತ ಕೇಳ, ಮಗ ತೀರ್ಕೊಂಡು ಬಿಟ್ಟು ಬಿಡು ಲಗ್ನ ಆಗೋಕ್ಕಿಂತ ಮುಂಚಿತವಾಗಿ.
ಹೌದಪ್ಪ ಹೌದು,
ಮಗ ತೀರ್ಕೊಂಡು ಬಿಟ್ಟ. ಇನ್ನು ಮಗನಿಗೆ ಮಣ್ಣು ಮಾಡ್ಬೇಕಂದ್ರ ಸತ್ತಾಳ್ಯಾಗ ಲಗ್ನ ಅಲ್ಲ, ಮಗನಿಗೆ ಒಯ್ದು ಮಣ್ಣು ಮಾಡ್ಲಕ್ ಬರಂಗಿಲ್ಲ. ಅವನಿಗೊಂದು ಚಾದ ಕೊಡ್ಬೇಕಂತ ತಿಳ್ಕೊಂಡು ರಾಜ ಏನ್ ಮಾಡ್ದಂತ ಕೇಳ, ಆ ಸತ್ತ ಮಗನ ಜೊತೆ ಯಾರು ಲಗ್ನ ಹಾಕಿರಲ್ಲ ಅರ್ಧ ರಾಜ್ಯಭಾರ ಕೊಡ್ತೀನಿ ಅಂತೇಳಿ ರಾಜ ಡಂಗೂರ್ ಸಾರಿಸಿಬಿಟ್ಟ.
ಹಾ, ಅವ್ರಿಗೆ
ಎಲ್ಲಾ ರಾಜ್ಯವಾಡ್ಯದಾಗ್ಬಿರು.
ಹೌದಪ್ಪ ಹೌದು, ಅವಾಗ ಏನಾತ್ರಿ?
ತನ್ನ ರಾಜ್ಯದ ತುಂಬಾ ಎಲ್ಲ ಡಂಗೂರು ಸಾರಿಸಿಬಿಟ್ಟ. ಆ ಊರ ಚಿಕ್ಕ ಬಡತನ ಪರಿಸ್ಥಿತಿ ಒಳಗ ಒಂದು ಜೋಪಡಿ ಹಾಕೊಂಡು ಇಬ್ಬರು ಸತಿಪತಿಗಳು ಒಬ್ಬಕ್ಕೆ ಮಗಳು ವಾಸ ಮಾಡ್ತಿದ್ರು ಬೀರು.
ಹೌದಪ್ಪ ಹೌದು, ಅವಾಗ ಏನಾತ್ರಿ?
ಅವಾಗ ಏನಾಯ್ತಂತ ಕೇಳಿದ್ರ, ಆ ಹೆಣ್ಮಗಳು ಹೇಳ್ತಾ ತಂದೆ ತಾಯಿಗೆ, ಯಪ್ಪ ನಮಗರೆ ಬಡತನ ಪರಿಸ್ಥಿತಿ ಐತಿ, ನಿಮಗ ರಾಜ್ಯಭಾರ ಶಕ್ತಿ ಅಂತಂದ್ರ ಆ ಸತ್ ರಾಜನ ಮಗನ ಜೊತೆ ನಾ ಮದುವೆ ಆಗ್ತೇನೆ ಅಂತೇಳಿ ಹೊಟ್ಟೆಲೆ ಹುಟ್ಟಿರ್ತಕ್ಕಂತ ಮಗಳ ತಾಯಿ ತಂದೆಗೆ ಹೇಳ್ತಾಳ.
ಏನಂತ ಹೇಳಿದ್ರು? ಅವಾಗ ತಾಯಿ ತಂದೆ ಏನಂತಾರು?
ಅವಾಗ ರಾಜ ಹೇಳ್ತ, ರಾಜನ ಆ ತಾಯಿ ತಂದೆ ಹೇಳ್ತಾರ, ಮಗಳಿಗೆ ಬ್ಯಾಡವಾ, ನೀ ಹಿಂಗ್ ಮಾಡೋದು ಬ್ಯಾಡಂದ್ರ ಇಲ್ಲ, ನಿಮಗ ಬಡತನ ಹೋಗ್ತಿರ್ತಂದ್ರ ನಾ ಸತ್ತ ಮಗನಿಗೆ ಒಂದು ಮದುವೆ ಆಗ್ತೀನಿ ಅಂತ ತಿಳ್ಕೊಂಡು ಹೋಗಿ ರಾಜಾಗ ಹೆಣ್ಣು ಮಗಳು ಹೇಳ್ತಾಳ.
ಹೌದಪ್ಪ ಹೌದು. ಅವಾಗ ಏನಾತ್ರಿ?
ಅವಾಗ ಏನ್ ಮಾಡಿದ್ರ, ಎಲ್ಲಾರು ಊರಾನವ್ರಿಗೆ ಕೂಡಿಸಿ ಹಂದ್ರ ಹಾಕಿಸಿ ಏನ್ ಮಾಡ್ದತ್ತ ಕೇರ, ಆ ಸತ್ತ ಮಗನ ಜೊತೆ ಆ ಹೆಣ್ಮಗಳಿಗೆ ಮದುವೆ ಮಾಡ್ತಾರ ಬಿರು ಅಣ್ಣ.
ಹೌದಪ್ಪ ಹೌದು, ಲಗ್ನ ಮಾಡಿದ್ರು.
ಲಗ್ನ ಮಾಡ್ತಾರ. ಅರ್ಧ ರಾಜ್ಯಭಾರ ಏನ್ ಮಾಡಿದ್ರ, ತಾಯಿ ತಂದೆ ಹೆಸರಿಗೆ ಬರ್ದು ಬಿಡ್ತಾನ ರಾಜ.
ಹೌದಪ್ಪ ಹೌದು. ಅವಾಗ ಏನಾಯ್ತು?
ಆ ಮಗನಿಗೆ ಸತ್ತಿರ್ತಕ್ಕಂತ ಮಗನಿಗೆ ಒಯ್ದು ಮಣ್ಣು ಮಾಡ್ತಾರ ಸ್ಮಶಾನ ಭೂಮಿ ಒಳಗ.
ಹೌದು. ಅವಾಗ ಹೆಣ್ಮಗಳು ಏನ್ ಮಾಡಿದ್ರು?
ಸ್ಮಶಾನ ಭೂಮಿ ಒಳಗ ಮಣ್ಣು ಮಾಡ್ತಾರ. ಮಣ್ಣು ಮಾಡಿದ್ ಎಲ್ಲಾರು ಏನ್ ಮಾಡ್ತಾರ, ಒಂದು ಮಣ್ಣಿನ ಒಂದು ಬಸವಣ್ಣ ಮಾಡಿ ಇಟ್ಟು ತಮ್ಮ ತಮ್ಮ ಮನೆಗೆ ಹೋಗ್ತಾರ. ಅವಾಗ ಹೆಣ್ಮಗಳು ಹೇಳ್ತಾಳ, ಆ ಲಗ್ನ ಆಗಿರ್ತಕ್ಕಂತ ಹೆಣ್ಮಗಳು, ಎಲ್ಲಾರು ಏನಪ್ಪಾ ಅಂತಂದ್ರ ಜೀವಂತ ಗಂಡನ ಮದುವೆ ಆಗಿ ಮುತ್ತೈತನ ಪಡ್ಕೊಂತಾರ ಕರೆ, ನಾ ಸತ್ತ ಗಂಡನ ಮಾಡ್ಕೊಂಡು ರಂಡಿತನ ಪಡ್ಕೊಂಡಿನಲ್ಲ ಅಂತ ತಿಳ್ಕೊಂಡು ದುಃಖ ಮಾಡ್ಕೊಂತು ನೀವೆಲ್ಲರೂ ಹೋರಿ, ನಾ ಈ ಗೋರಿ ಮ್ಯಾಗ ಕೂತು ನನ್ನ ಗಂಡನ ಜೀವ ತಗೊಂಡು ಬರ್ತೀನಿ, ಹೊಳ್ಳಿ ಜೀವಂತ ಮಾಡ್ಕೊಂಡು ಬರ್ತೀನಿ ಅಂತ ತಿಳ್ಕೊಂಡು ಆ ಚೆನ್ನಮ್ಮ ಅನ್ನುವಂತ ಹೆಣ್ಣು ಮಗಳು ಹೇಳ್ದ ಕಾಲಕ್ಕೆ ಎಲ್ಲಾರು ಬಿಟ್ಟು ಹೋಗ್ತಾರೆ ಬಿರೋಣ.
ಏನ್ ಹೇಳಿದ್ರು? ಹೌದಾ? ಅವಾಗ ಏನ್ ಮಾಡ್ಲತ್ತಳ ಹೆಣ್ಮಗಳು?
ಹೊತ್ತು ಮುನಿಗಿತ್ತು, ಮಣ್ಣಿನ ಬಸವಣ್ಣನ ಮಾಡಿ ಒಂದು ಗೋರಿ ಮ್ಯಾಗಿಟ್ಟು
ಅವಾಗ ಹೆಣ್ಮಗಳು ಏನ್ ಮಾಡ್ಲತ್ತಳು? ತಪಸ್ಸು ಮಾಡ್ಲಾಕತ್ತಳು.
ತಪಶ್ಚರ್ಯ ಮಾಡ್ಲಿಕ್ಕತ್ತಳು. ಬಸವಣ್ಣ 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 ಆದಿ ಬಸವಣ್ಣ ಬಸವಣ್ಣ ಅಂತೇಳಿ ನಾಮಸ್ಮರಣೆ ನೋಡ್ಲಿಕ್ಕತ್ತಳು. ಆಕಿನ ಭಕ್ತಿಗೆ ಮೆಚ್ಚಿ ಭಾವಕ್ಕೆ ಮೆಚ್ಚಿ ಏನ್ ಮಾಡ್ದಂತ ಕೇಳಿದ್ರ, ನಿಜ ರೂಪದ ನಂದಿ ಬಸವಣ್ಣ ಅವತಾರ ತೊಟ್ಟು ಬಿಟ್ಟು ಬಿರುವಣ್ಣ.
ಅವಾಗ ಏನ್ ಮಾಡ್ದಪ್ಪ?
ಯಾಕವ್ವ ಯಾಕೆ ಎದ್ರ ಕಾಲ ಹಿಂಗ ಭಕ್ತಿ ಮಾಡ್ಲಕತ್ತಿದ ಕಾಲಕ್ಕಪ್ಪ, ನನಗ್ ಹಿಂಗ ಸತ್ತ ಗಂಡನ ಜೋಡಿನ ಜೀವಂತ ಏನಪ್ಪಾ ಅಂತಂದ್ರ ಜೀವಂತ ಇದ್ದಕ್ಕೆ ಮದುವೆ ಮಾಡ್ಕೊಂಡಿನಿ, ಹಳ್ಳಿ ನನ್ನ ಗಂಡ ನನಗೆ ಬೇಕಂದಕ್ರ ಆ ನಿಜ ರೂಪದ ನಂದಿ ಬಸವಣ್ಣ ಕೋಡ ಭೂಮಿ ಒಳಗೆ ಹೊಡೆದಾಕ
ಅವಾಗ ಏನಾತ್ರಿ?
ಗೋರ್ಯಾಗ ಮುಚ್ಚಿರ್ತಕ್ಕಂತ ಸತ್ತಿರ್ತಕ್ಕಂತ ಗಂಡಗ ಒಳ್ಳೆ ಕೊಂಬಿನ ಮ್ಯಾಗ ಹಿಡ್ಕೊಂಡು ಒಂದು ಕೋಡಿನೊಳಗೆ ತಕೊಂಡು ಜೀವಂತ ಮಾಡಿ ನಂದಿ ಬಸವನ ಮ್ಯಾಗ ತಂದ ನಿಂದಿರ್ಸದ.
ಹೌದಾ? ಅವಾಗ ಏನಾತಪ್ಪ?
ಅವಾಗ ನಂದಿ ಬಸವನ್ ಹೇಳ್ತಾನ, ಯಾವಾಗ ನೀ ಸತ್ತಿರ್ತಕ್ಕಂತ ಗಂಡನಿಂದ ದಂಡ ಮುತ್ತೈತನ ದಂಡ ಹೋಗಬಾರ್ದಂತ ತಿಳ್ಕೊಂಡು ನೀ ಬೆಳತನ ಮಣ್ಣಿನ ಬಸವಣ್ಣ ಮಾಡಿ ಪೂಜೆ ಮಾಡಿದಲ್ಲ, ಈ ದಂಡ ನಿನ್ನ ಜೀವಂತ ಇರುವವರೆಗೂ, ಸೂರ್ಯ ಚಂದ್ರ ಇರುವವರೆಗೆ, ನೆಲವಂತ ಗಂಗೆ ಹರಿವರೆಗೆ, ಪಾರ್ವಂತ ಪೋರಿ ಮರ್ತ್ಯ ಲೋಕದೊಳಗೆ ಇರುವವರೆಗೆ ನಿನ್ನ ದಂಡ ಅಜರಾಮರವಾಗಿ ಉಳಿಲತ್ತೆ ತಿಳ್ಕೊಂಡು ಆಕಾಶದೊಳಗೆ ಚೇಳಿನ ಕೊಂಡೆಯಾಗಿ ಬರ್ಲತ್ತೆ ಆಶೀರ್ವಾದ ಮಾಡ್ದ. ಈ ಸದ್ಯ ಆಕಾಶದೊಳಗೆ ಚೇಳಿನ ಕೊಂಡಿನ ಚೆನ್ನಮ್ಮನ ದಂಡೆ ಕಲಿಯುಗದೊಳಗೆ ಸದ್ಯ ಕೋಣ ಉಳ್ದೈತಿ ಮಾಸ್ತಾರ.
ಹೌದಾ? ಹಂಗ ನಮ್ಮ ಅವನ್ ಹೆಂಗ ಕೋನ್ ಉಳ್ದೈತಿ ನಿಮ್ಮ ಅಪ್ಪ?
ದಂಡಿನೇ ಚೇಳಿನ ಕುಂಡ್ಯಾಗ ಏನಾಗೈತೆ ಅಲ್ಲಿ?
ಹಾ, ಚೇಳಿನ ಕೊಂಡಾಗಿ.
ಕೊಂಡೆಯಾಗಿ ಸತ್ಯ ಎಲ್ಲಾರು ಚೇಳಿನ ಕೊಂಡೆ ಚೇಳಿನ ಕೊಂಡೆ ಅಂತೇಳಿ ಈ ಚುಕ್ಕಿ ಒಳಗ್ ಬರ್ತೈತೆ. ಯಾಕ್ರಿ ನೋಡ್ರಿ ಅಲ್ಲಿ ನೀವೆಲ್ಲಾರು, ಅದು ಚೆನ್ನಮ್ಮನ ದಂಡಿ. ಹಂಗ ನಿಮ್ಮ ಅಪ್ಪಗಳು ಎಲ್ಲಿ ಜೀವಂತ ಮಾಡ್ಕೊಂಡ್ ಬಂದಾರ ಅದನ್ನ ಹೇಳು.
ಹಾ, ಒಂದಿನ ಸಂಜೆ ಇದನ್ನ ಹೇಳ್ರಿ.
ಯಾಕಂತ ಕೇಳಿದ್ರೆ ಜಗತ್ತಿನೊಳಗ ಯಾಕಂತ ಕೇಳಿ ಹೆಣ್ಣಿಗೆ ಜೀವನ ಯಾಕಂತ ಕೇಳಿದ್ರೆ ಗಂಡಿನ ಜೀವ ಉಳಿಸೋದು ಹೆಣ್ಣಿನ ಕೈಯಾಗೈತಿ.
ಹಾ, ಗಂಡಿನ ಒಯ್ದು ಮರ್ಡರ್ ಮಾಡಿಸೋದು ಹೆಣ್ಣಿನ ಕೈಯಾಗೈತಿ. ಹಂಗೂ ಅದಾವೆ ಒಳಗ್ ಇದಕ್ಕೆ ಯಾಕ್ರಿ?
ಯಾಕಂತ ಕೇಳಿದ್ರ ಜಗತ್ತಿನೊಳಗ ಹೆಣ್ಣು ಅನ್ನುವಂತಕ್ಕೆ ಬಾಳ ಹೆಚ್ಚಿಗದಳ ಅನ್ನುವಂತ ಮಾತನ್ನೇ ಹೇಳಿ.
ಹೌದಪ್ಪ, ಹೌದು.
ಇನ್ನು ಬಹಳ ಮಾತು ಯಾಕಂತ ಕೇಳಿದ್ರ ಮುಂದಿನ ಸಂದಿಗೆ ನಮ್ಮ ಪುಂಡ್ಲಿಕ್ ಮಾಸ್ತರ್ ಹೆಂಗ ತಂದೆ ಶ್ರೇಷ್ಠ ಅಕ್ಕನ, ಎಲ್ಲಿ ಶ್ರೇಷ್ಠ ಆಗ್ಯಾನ, ನಿಮ್ಮ ಅಪ್ಪ ಯಾವ ಜಾಗದಾಗಿದ್ದ, ಎಲ್ಲಿದ್ದ, ಹೆಂಗಿದ್ದ?
ಹಾ, ಯಾರ್ ಮಾಡಾಕತ್ತಿದ, ಯಾ ದಾರು ಅಂಗಡಿಯಾಗಿದ್ದ? ಅಪ್ಪಗಳು ದಾರು ಅಂಗಡಿ ಇರ್ತಾರ್ರಿ.
ಇರ್ಲಿ, ಈಗ ಬಹಳ ಮಾತಲ್ಲಾರ್ದೆ ಒಂದ್ ನಾಲ್ಕೇ ನಾಲ್ಕು ನೋಡಿ ಸತ್ಯ ಸುಂದರವಾದ ಚಾಲ ಹಾಡಿ ಆ ಪಳೆ ಕೊಟ್ಟು ಬಿಡೋಣ ಅಂತ.
ಹಾಡಿ. ಏ, ಒಳ್ಳೆ ಕೊಡೋಲ್ಲ.